ಮದುವೆಗೆ ಹರಕೆ ಹೇಳಬೇಕು ಅಂತ ಹೇಳಿ ಹೆಣ್ಣು ಮಕ್ಕಳು ಬರ್ತಿದ್ದರು.
ಹ್ಮ್
ನಾನು ಸ್ವಲ್ಪ ಪ್ರಾಯ ಆದವಲ್ವ, ನನ್ನ ಹತ್ರ ಹೇಳಲಿಕ್ಕೆ ಅವರಿಗೆ ಏನು ಅಷ್ಟು ಹಿಂಜರಿಕೆ ಇರಲಿಲ್ಲ.
ಹ್ಮ್ ಹ್ಮ್
ಆಗ ಬಂದಾಗ ನಾನು ಹರಕೆ ಹೇಳಿದ್ದೆ, ಅವರಿಗೆ ಬೇಕು ಕೂಡಲೇ ಶೀಘ್ರವಾಗಿ ಮದುವೆ ಎಲ್ಲ ಆಗಿದೆ ಅಂತ ಹೇಳುವಂಥದ್ದು ನಮಗೆಲ್ಲ ಒಂದು ಸಂತೋಷದ ವಿಷಯ.
ಹ್ಮ್ ಹ್ಮ್
ಅಥವಾ ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯಕ್ಕೆ ಹರಕೆಯನ್ನು ಹೇಳಿದಲ್ಲಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗ್ತದೆ.
ಜೊತೆಗೆ ಶರವೂರು ಅಂತ ಹೇಳುವಂಥ ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ, ಇದು ಸರೋವರದಲ್ಲೇ ಇಲ್ಲಿ ದೇವಿಯ ಆರಾಧನೆ ನಡೀತಕ್ಕಂತಹದ್ದು. ಇಲ್ಲಿ ನಮ್ಮ ಹಿಂದೆ ಗರ್ಭಗುಡಿ ಕಾಣ್ತಾ ಇದೆ ನೋಡಿ, ಅದರ ಒಂದು ಜೀರ್ಣೋದ್ಧಾರ ನಡೀತಾ ಇದೆ. ಅದರ ಕೆಳಭಾಗದಲ್ಲೇ ಒಂದು ಕೆರೆ ಇದೆ, ಆ ಕೆರೆಯಲ್ಲೇ ದೇವಿಯ ಮೂರ್ತಿ ಇದೆ. ದೇವಿಯ ಆಶೀರ್ವಾದವನ್ನ ಅಥವಾ ಇಲ್ಲಿಯ ಗಣಪತಿ ದೇವರ ಆಶೀರ್ವಾದವನ್ನ ಪಡ್ಕೊಳ್ತಕ್ಕಂಥದ್ದು ಮಾತ್ರ ಅಲ್ಲ, ಒಂದು ದೊಡ್ಡ ಗೌರವವನ್ನ ಮನಸ್ಸುಂಬಿ ನೀಡಿದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ. ನಮಸ್ತೆ. ಬಲ್ಲೆ ಇರ್ನ ಬದರ್ ನೋಣೆ ನೋಣೆ ಐತೆ.
ಆ ನೋಣ ಲೆಪ್ಪುನ ಚಂದ್ರ
ಓಕೆ, ಚಂದ್ರ ಅಂದ. ಓಕೆ, ಮುಲ್ದ ಜಾತ್ರೆ ಇದಂಡ
ಅವು ಯಕ್ಷಗಾನ ಇತ್ತನ್ನ ಮುಲ್ಪದ ಮುಲ್ಪದ ಕ್ಷೇತ್ರದ ಅಂದಂದೆ ನಾನು ಹಿಡ್ದು ಇನ್ನೋವೇಷನ್ ಮಲ್ಪೊಡು ಒಂದೊಂದು ಇತ್ತ
ಆ ಮೂಲತೆ ಓ ಮುಲ್ಪದನೆ ಶರವೂರು ಅಂದ. ಓಕೆ, ಒಂದಿತ್ರ ಮಾಡಿ ಜೀರ್ಣೋದ್ಧಾರ ಸ್ಟಾರ್ಟ್ ಅದು.
ಸ್ಟಾರ್ಟ್ ಆಯ್ನ ಬಾರಿ ಸ್ಪೀಡ್ ಉಂಟು.
ಹಾಂ ಉಂಡಾತೆ, ಸರಿ ಸರಿ
ಸಾಧಾರಣ
ಅಂದ. ಹಾಂ ಸರ್ ನಮಸ್ತೆ ಅಂದತೆ. ಹಾಂ ಹಾಂ ಹಾಂ. ಅಲಂಕಾರಿಗೆ ಬರುವಂಥ ಸಂದರ್ಭದಲ್ಲಿ ಬಹಳ ಪವಿತ್ರವಾಗಿರುವಂತಹ ಈ ಕ್ಷೇತ್ರದಲ್ಲಿ ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳಿಗೆ ತಮ್ಮೆಲ್ಲ ಕಷ್ಟ ನಷ್ಟಗಳನ್ನು ದೂರ ಮಾಡಿರುವಂತಹ ಶರವೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬರುವಂಥ ಅವಕಾಶ ಇವರೆಲ್ಲರಿಂದಾಗಿ ಸಿಕ್ಕಿತು. ಸೊ ಜೀರ್ಣೋದ್ಧಾರದ ಹಂತದಲ್ಲಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ, ಈ ಶರವೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನು ಕೊಡಿ. ಅದರ ಮೂಲಕ ಈ ದೇವಸ್ಥಾನ ಒಳ್ಳೆಯ ಹಂತದಲ್ಲಿ, ಜೀರ್ಣೋದ್ಧಾರ ಹಂತದಲ್ಲಿದೆ. ಇನ್ನೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಯನ್ನು ಅತಿ ಶೀಘ್ರವಾಗಿ ಆಗಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೀನಿ. ಇವರೆಲ್ಲರ ಒಂದು ಮುತುವರ್ಜಿಯಿಂದ ಬಹಳ ಒಳ್ಳೆಯ ಕಾರ್ಯ ನಡೀತಾ ಇದೆ. ಎಲ್ಲ ಭಕ್ತಾಭಿಮಾನಿಗಳು ಯಾರೆಲ್ಲ ನೋಡ್ತಾ ಇದ್ದೀರಿ, ಬೇರೆ ಬೇರೆ ಊರಲ್ಲಿದ್ದೀರಿ, ನಿಮ್ಮೆಲ್ಲರ ಸಹಕಾರದಿಂದ ಅತಿ ಶೀಘ್ರವಾಗಿ ದೇಗುಲ ಮತ್ತೆ ಬ್ರಹ್ಮಕಲಶ ಆಗುವಂತೆ ಆಗಲಿ ಅಲ್ಲ. ಅಷ್ಟೇ. ನಮಸ್ತೆ ನಮಸ್ತೆ. ಹಾಂ ಹಾಂ ಸರಿ, ಹಾಂ ಸರಿ ಸರಿ.
ಮಾಜಿ ಮಾಜಿ ಅಧ್ಯಕ್ಷರು.
ಐದನೇ ಇಸ್ವಿ ಪತ್ತೊಂದನೇ ಇಸ್ವಿ ಮುಟ್ಟ ಮೂರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಆಗಿದ್ದೆ.
ಹಾಂ, ಐದನೇ ಇಷ್ಟದ ಬೇಡದ.
ಐದನೇ ಇಸ್ವಿ ಪತ್ತೊಂದೇ ಮುಟ್ಟ
ಹಾಂ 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 ಹಾಂ
ಸುಬ್ರಹ್ಮಣ್ಯರಲ್ಲಿ ಲೆಪ್ಪಲೆ
ಹಾಂ ಸರಿ. ಹಾಂ
ಅದು ಈಡೆಗೆ ಲೆಪ್ಪೋಡು
ಹಾಂ ಅದೇ ಸರ್. ನಮಸ್ತೆ ಸರ್. ನಮಸ್ತೆ. ಹಾಂ ಸರಿ ಸರ್, ವಿಖ್ಯಾತ್ ಬಂದೆ ನಾನು.
ಸುಬ್ರಹ್ಮಣ್ಯರ ಒಂದು ಇತ್ತದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು.
ಹಾಂ ಹಾಂ ಸರಿ ಸರಿ.
ದೇವಿ ಸಂತಾನ ದೇವಿ ದರ್ಶನಾಂತರ ದುರ್ಗಾ ಪರಮೇಶ್ವರಿ ಯಜಮಾನ ಸಕುಟುಂಬ ಸಮಸ್ತ ದುರಿತ ದೋಷಾದಿ ಗ್ರಹಚಾರ ದೋಷಾದಿ ಪೂರ ನಿವಾರಣೆ ಮೂಲಕ ಉತ್ತರೋತ್ತರ ಯಶಸ್ಸನ್ನು ಬೃಹತ್ ಸ್ಥಿರಲಕ್ಷ್ಮಿ ಕೀರ್ತಿಲಾಭ ಶತ್ರು.
ಆತ್ಮೀಯ ಬಂಧುಗಳೇ, ಕಡಬ ತಾಲೂಕಿನ ಆಲಂಕಾರಿನ ಪಕ್ಕದಲ್ಲಿ ಎರಡು ಕಿಲೋಮೀಟರ್ ಸನಿಹದಲ್ಲಿರುವಂತಹ ಬಹಳ ಪವಿತ್ರವಾಗಿರುವಂತಹ ಕ್ಷೇತ್ರ ಶರವೂರು ದುರ್ಗಾ ಪರಮೇಶ್ವರಿ ಕ್ಷೇತ್ರಕ್ಕೆ ಬರ್ತಕ್ಕಂತಹ ದೊಡ್ಡ ಅವಕಾಶವನ್ನು ಈ ಊರಿನ ಹಿರಿಯರು, ಈ ಊರಿನ ಬಂಧುಗಳು ನನಗೆ ಇವತ್ತು ಕೊಟ್ಟರು. ಈ ಕಡೆಗೆ ಬರುವಂಥ ಸಂದರ್ಭದಲ್ಲಿ ದೇವಿಯ ಆಶೀರ್ವಾದವನ್ನು ಅಥವಾ ಇಲ್ಲಿಯ ಗಣಪತಿ ದೇವರ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥದ್ದು ಮಾತ್ರ ಅಲ್ಲ, ಒಂದು ದೊಡ್ಡ ಗೌರವವನ್ನು ಮನಸ್ಸುಂಬಿ ನೀಡಿದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ನಿಮ್ಗೆಲ್ಲರಿಗಿಂತಲೂ ಕಿರಿಯವನಾಗಿದ್ದರೂ ಕೂಡ ನೀವು ಕೊಟ್ಟಿರುವಂತಹ ಪ್ರೀತಿಗೆ, ಈ ಒಂದು ಗೌರವಕ್ಕೆ ಸದಾಕಾಲ ಅಭಾರಿಯಾಗಿರ್ತೇನೆ. ನಿಮಗೆಲ್ಲ ಕೂಡ ಈ ಸ್ಥಳ ಸಾನ್ನಿಧ್ಯದ ದೈವಿಕ ಶಕ್ತಿಗಳು ಆಶೀರ್ವಾದವನ್ನು ಮಾಡಲಿ. ಆದಷ್ಟು ಬೇಗ ನಿಮ್ಮ ಕನಸುಗಳೆಲ್ಲನೂ ಕೂಡ ನನಸಾಗುವಂತೆ ನಾವು ನಂಬತಕ್ಕಂಥ ದೈವಿಕ ಶಕ್ತಿಗಳು ಕೂಡ ಮಾಡಲಿ ಅಂತ ನಾನು ಕೇಳಿಕೊಳ್ತೇನೆ. ಈಗ ನೋಡ್ತಕ್ಕಂತಹ ವೀಕ್ಷಕರು, ಒಂದು ಅತಿ ವೇಗದಲ್ಲಿ ಶರವೂರಿನ ದುರ್ಗಾ ಪರಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ, ಅಂದರೆ ಜೀರ್ಣೋದ್ಧಾರದ ಕಾರ್ಯ ನಡೀತಾ ಇದೆ. ನಾವೆಲ್ಲ ಭಕ್ತಾಭಿಮಾನಿಗಳು ನಮ್ಮ ಊರಿನ ದೇಗುಲ ಅಂತ ಹೇಳುವಂತಹ ಪ್ರೀತಿಯಿಂದ, ನಂಬಿಕೆಯಿಂದ ನಮ್ಮ ಊರಿನ ದೇಗುಲ ಆದಷ್ಟು ಬೇಗ ಬ್ರಹ್ಮಕಲಶೋತ್ಸವ ಆಗಬೇಕು ಅಂತ ಹೇಳುವಂಥ ನಿಟ್ಟಿನಿಂದ ದೊಡ್ಡ ಮಟ್ಟದಲ್ಲಿ ಸಾಕಾರವನ್ನು ಕೊಡಬೇಕು ಅಂತ ನಿಮ್ಮ ಜೊತೆ ನಾನು ಪ್ರೀತಿಯಿಂದ, ಕಳಕಳಿಯಿಂದ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ಈ ಕ್ಷೇತ್ರದ ಬಗ್ಗೆ ಒಂದಷ್ಟು ವಿಚಾರವನ್ನ ಹರಿಪ್ರಸಾದ್ ಉಪಾಧ್ಯಾಯವರು, ಆ ದೇಗುಲದ ಅರ್ಚಕರು, ಒಂದಷ್ಟು ವಿಚಾರಗಳನ್ನು ಹೇಳಲಿಕ್ಕಿದ್ದಾರೆ. ಹಾಗೆಯೇ ಎಲ್ಲರ ಪರವಾಗಿ ಇವರು ಮಾತಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಸ್ವಾಮಿ ನಮಸ್ತೆ, ತಾವು ಹೇಗಿದ್ದೀರಿ?
ಪರವಾಗಿಲ್ಲ,
ಓಕೆ, ಈ ಊರಿನ ಈ ಒಂದು ಬಹಳ ಮುಖ್ಯವಾಗಿರುವಂತಹ ಅಂಗವೇ ಈ ದೇಗುಲ ಜೀರ್ಣೋದ್ಧಾರದ ಹಂತದಲ್ಲಿದೆ.
ಹೌದು.
ಈ ದೇಗುಲದ ಇತಿಹಾಸ ಒಂದೆರಡು ಮಾತುಗಳಲ್ಲಿ, ಹಾಗೆಯೇ ಕಾರಣಿಕ ಎಲ್ಲ ಭಕ್ತರಿಗೆ ಯಾವ ರೀತಿಯಲ್ಲಿ ಹೇಳ್ತೀರಾ ಅಂತ.
ಹಾಂ, ಇಲ್ಲಿ ಮಹಾಭಾರತ ಕಾಲ ಮಹಾಭಾರತದ ಸಮಯದಲ್ಲಿ ಧೌಮ್ಯರು ಪಾಂಡವರಿಗೆಲ್ಲ ಪುರೋಹಿತರಾದಂತಹ ಧೌಮ್ಯರಿಗೆ ಇಲ್ಲಿ ಆ ದೇವಿಯ ಒಂದು ಸಾಕ್ಷಾತ್ಕಾರ ಆಯಿತು. ಅದು ಸಹ ಸರಸಿಯಲ್ಲಿ, ಅಂದರೆ ನೀರಿನಲ್ಲಿ. ಆಮೇಲೆ ಭೀಮನ ಒಂದು ಸಹಯೋಗದಲ್ಲಿ ಆ ದೇವಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಧೌಮ್ಯ ಮಹರ್ಷಿಗಳು. ತದನಂತರದಲ್ಲಿ ಅದೇ ರೀತಿಯಲ್ಲಿ ದೇವಿಯ ಆರಾಧನೆಗಳೆಲ್ಲ ನಡೆದುಕೊಂಡು ಬರ್ತಾ ಉಂಟು. ಆನಂತರ ಇಲ್ಲಿ ವಿಶೇಷವಾಗಿ ದೇವಿಗೆ ರಂಗಪೂಜಾ ಸೇವಾದಿಗಳು ಅಥವಾ ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯಕ್ಕೆ ಹರಕೆಯನ್ನು ಹೇಳಿದಲ್ಲಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗ್ತದೆ. ಹಾಗೆಯೇ ಏನಾದರೂ ಮಾಂಗಲ್ಯ ದೋಷಗಳಿದ್ದರೆ ಅದರ ನಿವಾರಣೆಗೆ ಮಾಂಗಲ್ಯವನ್ನೇ ಅರ್ಪಣೆ ಮಾಡ್ತೇನೆ ಅಂತ ವಿಶೇಷವಾಗಿ ಹರಕೆ ಮಾಡಿಕೊಂಡ್ರೆ ಅದನ್ನು ಸಹ ದುರ್ಗಾ ಪರಮೇಶ್ವರಿ ಅನುಗ್ರಹಿಸಿಕೊಟ್ಟಂತಹ ಇತಿಹಾಸಗಳುಂಟು.
ಹಾಗೆಯೇ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಶ್ರೀಯುತ ಸುಬ್ರಹ್ಮಣ್ಯ ರಾವ್ ಅವರಿದ್ದಾರೆ. ಇವರು ಯಾವ ರೀತಿಯಲ್ಲಿ ಎಲ್ಲ ಭಕ್ತಾಭಿಮಾನಿಗಳಿಗೆ ಈ ಸುಸಂದರ್ಭದಲ್ಲಿ ಜೀರ್ಣೋದ್ಧಾರಕ್ಕೆ ಬೇಕಾಗಿರುವಂತಹ ಸಹಕಾರಕ್ಕೆ ವಿನಂತಿಯನ್ನು ಮಾಡ್ತಾರೆ ಕೇಳೋಣ. ಸರ್ ನಮಸ್ತೆ.
ಆ, ಹೇಗಿದ್ದೀರಿ ತಾವು?
ಹಾಂ, ಆರೋಗ್ಯ.
ಓಕೆ, ಒಂದು ಪುಣ್ಯವಾಗಿರುವಂಥ ಸ್ಥಳಕ್ಕೆ ಆ ದೇವಿ ನನ್ನನ್ನು ಕರೆಸಿಕೊಂಡಿದ್ದಾರೆ ಇವತ್ತು ನಮ್ಮೆಲ್ಲರ ಮುಖಾಂತರವಾಗಿ.
ಸರಿ ಸರಿ. ಹ್ಞೂ
ಎಲ್ಲ ಬಂಧುಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ?
ವಿಶೇಷವಾಗಿ ನಮಗೆ ಕೂಡ ಗೊತ್ತಿರಲಿಲ್ಲ ಈ ಇಲ್ಲಿ ಈ ಕ್ಷೇತ್ರದಲ್ಲಿ ಈ ರೀತಿಯಂಥ ಒಂದು ಕಾರ್ಯಕ್ರಮ ನಡೀಬಹುದು ಅಂತ ಹೇಳುವಂಥ ನಿರೀಕ್ಷೆ ನಮಗೆ ಈ ಹಿಂದೆ ಇರಲಿಲ್ಲ. ಅಂತೂ ಹೊಸ ವ್ಯವಸ್ಥಾಪನಾ ಸಮಿತಿ ಆಗುವಾಗ ನನ್ನನ್ನು ಜನರು ಆಯ್ಕೆ ಮಾಡಿದರು. ಹಾಗಾಗಿ ಸರ್ಕಾರದ ಮುಖೇನ ನಮ್ಮ ಆಯ್ಕೆ ಆಯಿತು. ಇಲ್ಲಿಗೆ ಬಂದ ನಂತರ ಆವಾಗಲೇ ಕೆಲವಷ್ಟು ಕೆಲಸಗಳು ಪ್ರಾರಂಭ ಆಗಿದೆ. ನಮ್ಮ ಅಣ್ಣ ಅಂತ ಎಂ ಗೋಪಾಲಕೃಷ್ಣ ಪಡ್ಡಿಲಾಯ ಇಡೀ ಕಾರ್ಯಕ್ರಮದ ರೂವಾರಿ ಇವರು. ಈ ಜೀರ್ಣೋದ್ಧಾರ ಏನು ನಡೀತಾ ಉಂಟು ಅದೆಲ್ಲ ಕಾರ್ಯಕ್ರಮ ಇವರು. ಹಿಂದಿನ ಆಡಳಿತಾಧಿಕಾರಿಯವರು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದಾರೆ ಅಡಿಗಲ್ಲು ಹಾಕಿ. ಅದನ್ನು ಮೇಲೆ ತರುವಂಥ ಕೆಲಸಗಳನ್ನು ಈ ಹೊತ್ತು ನಾವು ಮಾಡ್ತಾ ಇದ್ದೇವೆ. ಫೌಂಡೇಶನ್ ಅಥವಾ ಫೌಂಡೇಶನ್ನ ಕೆಲಸ ಈಗಾಗಲೇ ಆಗಿದೆ. ಮೇಲಿನ ಕೆಲಸ ಗೋಡೆದನ್ನು ಗರ್ಭಗುಡಿದನ್ನೆಲ್ಲ ಮಾಡ್ತಾ ಇದ್ದೇವೆ ನಾವೀಗ. ಈ ಹಿನ್ ಇದಕ್ಕೆ ಬೇಕಾದಂಥ ಸಂಪನ್ಮೂಲಗಳು ಈಗಾಗಲೇ ಸ್ವಲ್ಪ ನಮ್ಮಲ್ಲಿ ಕ್ರೋಢೀಕರಣ ಆಗಿದೆ. ಯಾವುದೇ ಹಣಕಾಸಿನ ಸಮಸ್ಯೆ ಇಷ್ಟರವರೆಗೆ ಬರಲಿಲ್ಲ. ಯಾಕೆಂತೇಳಿದರೆ ನಮ್ಮ ಪಡ್ಡಿಲಾಯರು ಅದಕ್ಕೆ ಎಲ್ಲ ಒಂದೊಂದು ವ್ಯವಸ್ಥೆಯನ್ನು ಹಲವಾರು ಜನರಲ್ಲಿ ಕೇಳಿಕೊಂಡು ಮಾಡ್ತಾ ಇದ್ದಾರೆ. ನಮ್ಮದು ಅಧಿಕೃತವಾದಂಥ ಒಂದು ಜೀರ್ಣೋದ್ಧಾರ ಸಮಿತಿ ಈಗ ಈ ವಾರದಲ್ಲಿ ಬರ್ಬೋದು ಅಂತ ಅಂತ ನಿರೀಕ್ಷೆ. ಆದರೂ ಒಂದು ನಾವು ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಅವರು ಬೇಕಾದಷ್ಟು ಕೆಲಸಗಳನ್ನು ಈಗ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಪ್ರತಿ ಮನೆಗಳಿಗೆ ಭೇಟಿ ಕೊಟ್ಟು ಈ ದೇ ದೇಗುಲದ ಭಕ್ತರು ಯಾರೆಲ್ಲ ಇದ್ದಾರೆ ಅವರೆಲ್ಲ ನಮ್ಮ ನಿರೀಕ್ಷೆಯಲ್ಲಿದ್ದಾರೆ. ಈಗ ನಾವು ಎಲ್ಲ ಕಡೆಯಲ್ಲಿ ನಾವು ಅವರ ನಿರೀಕ್ಷೆಯಲ್ಲಿ ನಾವು ಇರೋದು, ಜನರಿಂದ ಬರ್ಬೋದು ಅಂತೇಳಿ. ಈಗಾಗಲೇ ನಾವು ಯಾವಾಗ ಬರ್ತೇವೆ ಅಂತ ಹೇಳುವಂಥ ನಿರೀಕ್ಷೆಯಲ್ಲಿದ್ದಾರೆ. ಮತ್ತು ಕೆಲಸ ಪ್ರಾರಂಭ ಆದ ನಂತರ ಏನು ಇಲ್ಲಿ ಶ್ರಮದಾನಗಳುಂಟು. ಈ ಫೌಂಡೇಶನ್ನ ಮೇಲಿನಲ್ಲವರಿಗೆ ಎಲ್ಲ ಶ್ರಮದಾನದಲ್ಲಿ ಏ ಆದ್ದು ಕೆಲಸ. ಬಹುಶಃ ಕೆಲವು ದಿವಸಗಳ ಪರ್ಯಂತ ಹಲವಾರು ಜನ ಈ ಊರಿನವರು ಈಗಾಗಲೇ ನಮ್ಮಲ್ಲಿ ಕೆಲವರು ಹೇಳ್ತಾ ಇದ್ದಾರೆ, ಇನ್ನೇನು ಶ್ರಮದಾನ ಉಂಟು, ಇನ್ನೇನು ಶ್ರಮದಾನ ಉಂಟು ಅಂತ. ಆ ಒಂದು ವಿಶೇಷವಾದಂಥ ಒಂದು ಪ್ರೋತ್ಸಾಹ ಉಂಟಲ್ವ, ಆ ಪ್ರೋತ್ಸಾಹ ನಮ್ಮನ್ನು ಇದಕ್ಕೆ ಮೆತ್ ಎತ್ತರ ಎತ್ತರಕ್ಕೆ ಏರಿಸ್ತಾ ಉಂಟು.
ಕರೆಕ್ಟ್ ಕರೆಕ್ಟ್
ಬೇಕು ನಿಮ್ಮ ತನು ಮನಗಳನ್ನು ಈಗಾಗಲೇ ನೀಡಿದ್ದೀರಿ ನೀವು, ಇನ್ನು ಅದಕ್ಕಿಂತಲೂ ಜಾಸ್ತಿ ಆದಂತಹ ಸಹಕಾರವನ್ನು ಕೊಡಬೇಕು.
ಕರೆಕ್ಟ್.
ಈ ಕೆಲಸ ಪೂರ್ತಿಯಾಗಿ ಬ್ರಹ್ಮಕಲಶವನ್ನು ಆದಷ್ಟು ಶೀಘ್ರವಾಗಿ ನಡೆಸುವಂಥ ಅವಕಾಶವನ್ನು ಆ ದೇವಿ ನಮಗೆ ಒದಗಿಸಬೇಕು ಅಂತೇಳಿ ಪ್ರಾರ್ಥಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅತಿ ಶೀಘ್ರವಾಗಿ ಜೀರ್ಣೋದ್ಧಾರ ಈ ಕ್ಷೇತ್ರ ಆಗ್ತದೆ. ಆ ಸಂದರ್ಭದಲ್ಲಿ ಮತ್ತೊಂದು ಬಾರಿ ಬಂದು ನಾನು ಇಲ್ಲಿಂದ ವಿಡಿಯೋನ ಖಂಡಿತವಾಗ್ಲೂ ಮಾಡ್ತೇನೆ. ಅದುವರೆಗೆ ಆ ದೇವಿಯ ಅನುಗ್ರಹ ನಮಗೆಲ್ಲರಿಗೂ ಇರಲಿ ಅಂತ ಕೇಳಿಕೊಳ್ತಾ.
ಮದುವೆಗೆ ಹರಕೆ ಹೇಳಬೇಕು ಅಂತ ಹೇಳಿ ಹೆಣ್ಣು ಮಕ್ಕಳು ಬರ್ತಿದ್ದರು.
ಹ್ಮ್
ನಾನು ಸ್ವಲ್ಪ ಪ್ರಾಯ ಆದವಲ್ವ, ನನ್ನ ಹತ್ರ ಹೇಳಲಿಕ್ಕೆ ಅವರಿಗೆ ಏನು ಅಷ್ಟು ಹಿಂಜರಿಕೆ ಇರಲಿಲ್ಲ.
ಹ್ಮ್ ಹ್ಮ್
ಆಗ ಬಂದಾಗ ನಾನು ಹರಕೆ ಹೇಳಿದ್ದೆ, ಅವರಿಗೆ ಬೇಕು ಕೂಡಲೇ ಶೀಘ್ರವಾಗಿ ಮದುವೆ ಎಲ್ಲ ಆಗಿದೆ ಅಂತ ಹೇಳುವಂಥದ್ದು ನಮಗೆಲ್ಲ ಒಂದು ಸಂತೋಷದ ವಿಷಯ.
ಹ್ಮ್ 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 ಅದೇ ಅದೇ ಅದೇ.
ಪ್ರಾಯಕ್ಕೆ ಬಂದ ಹೆಣ್ಣು ಮಕ್ಕಳು ನಮಗೆ.
ಆದರೆ ಒಂದು ವಿಶೇಷ, ಈ ದೇವಸ್ಥಾನದಲ್ಲಿ ಮದುವೆ ಆಗದೇ ಇರತಕ್ಕಂಥವರಿಗೆ ಮದುವೆಯ ಕಂಕಣ ಭಾಗ್ಯವನ್ನು ಕೂಡಿಸಿಕೊಡುವಂಥ ಒಂದು ಕ್ಷೇತ್ರ ಅಂತ ಅದು ಆಗಿದೆ ಕೂಡ ಸಾಕಷ್ಟು ಕಡೆಗಳ ಅಲ್ಲ.
ಖಂಡಿತ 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 ನನ್ನ ಅನುಭವದಲ್ಲೇ ಆಗಿದೆ.
ಹ್ಮ್ ಹ್ಮ್ ಸುಮಾರಾಗಿದೆ.
ನಾನೇ ಪ್ರಾರ್ಥನೆ ಮಾಡಿಸಿದ್ದೇನೆ.
ಹಾಂ ಹಾಂ ಆ ಗೊತ್ತಿರತಕ್ಕಂತಹ ಈ ಕ್ಷೇತ್ರದ ಇತಿಹಾಸ ಗೊತ್ತಿರುವಂತಹ ಹಿರಿಯರ ಹಿರಿಯರ ಜೊತೆ ನಾನು ಕೇಳಿರುವ ಪ್ರಕಾರ, ಆ ಕಟೀಲಿಗೆ ಕೊಡಬೇಕಾಗಿರುವಂತಹ ಹರಕೆಯನ್ನ ಇಲ್ಲಿಗೆ ಸಂದಾಯ ಮಾಡಿದರೂ ಕೂಡ ಇಲ್ಲಿಯ ತಾಯಿ ಖುಷಿ ಪಡ್ತಾರೆ.
ಅದು ಖುಷಿ ಪಡ್ತಾರೆ.
ಹಾಗೆಯೇ ಇಲ್ಲಿ ಕೊಡಬೇಕಾಗಿರುವಂತಹ ಹರಕೆಯನ್ನ ಕಟೀಲಿಗೆ ಕೊಟ್ಟರೆ ಸರಿ ಹೊಂದುದಿಲ್ಲ ಅಂತ ಹೇಳ್ತಾರೆ.
ಆಗುದಿಲ್ಲ. ಅಕ್ಕ ತಂಗಿ ಅಂತ ಇವರ
ಅಂದ್ರೆ ಅಕ್ಕ ತಂಗಿಯರು ಅಂತ ಹೇಳುವಂಥ ಒಂದು ಇತಿಹಾಸ ಇದೆ. ಬಹಳಷ್ಟು ಪವಿತ್ರವಾಗಿರುವಂಥ ಕ್ಷೇತ್ರ. ಜೊತೆಗೆ ಶರವೂರು ಅಂತ ಹೇಳುವಂಥ ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ, ಇದು ಸರೋವರದಲ್ಲೇ ಇಲ್ಲಿ ದೇವಿಯ ಆರಾಧನೆ ನಡೀತಕ್ಕಂತಹದ್ದು. ಇಲ್ಲಿ ನಮ್ಮ ಹಿಂದೆ ಗರ್ಭಗುಡಿ ಕಾಣ್ತಾ ಇದೆ ನೋಡಿ, ಅದರ ಒಂದು ಜೀರ್ಣೋದ್ಧಾರ ನಡೀತಾ ಇದೆ. ಅದರ ಕೆಳಭಾಗದಲ್ಲೇ ಒಂದು ಕೆರೆ ಇದೆ, ಆ ಕೆರೆಯಲ್ಲೇ ದೇವಿಯ ಮೂರ್ತಿ ಇದೆ.
ಮೂರ್ತಿ. ಹೌದು.
ಧೌಮ್ಯ ಋಷಿಗಳು ಸ್ಥಾಪಿಸಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಹಾಗಾಗಿ ಏನು ಪ್ರಶ್ನೆ ಚಿಂತನೆಗಳಲ್ಲಿ ಹೇಳಿದರು, ನಾವು ಎಷ್ಟು ಆಳಕ್ಕೆ, ಒಂದು ಆಳಕ್ಕೆ ನಾವು ಅದನ್ನು ಆಳ ಮಾಡಬಹುದು.
ಒಂದು ಒಂದು ಆಳ
ಅಲ್ಲಿ ನಮಗೆ ಮೂರ್ತಿ ಸಿಕ್ಕಿದ್ರೆ ಮೇಲ್ಭಾಗದಲ್ಲಿ ಇಟ್ಟು ಪೂಜೆ ಮಾಡಿ, ಅಥವಾ ನೀವು ನೋಡೋದಕ್ಕೆ ಅದನ್ನು ಹೋಗಬೇಡಿ, ಅದರ ಮೇಲ್ಭಾಗದಲ್ಲೇ ಗುಡಿಯನ್ನು ಕಟ್ಟಿ ಪೂಜೆಯನ್ನು ಮಾಡಿ. ಅಂತ ಒಂದು ಪವಿತ್ರವಾಗಿರುವಂಥ ಕ್ಷೇತ್ರಕ್ಕೆ ನಾನಿವತ್ತು ಬಂದಿರುವಂಥದ್ದು.
ಕೂಡ ಸುಬ್ರಹ್ಮಣ್ಯದ ಯಾವ ಸುಬ್ರಹ್ಮಣ್ಯದಲ್ಲಿ ಯಾರು ಆ ನಿರ್ಮಿಸಿದಂಥ ಶಿಲ್ಪಿ, ಅದೇ ಶಿಲ್ಪಿ ಇಲ್ಲಿ ಕೂಡ ನಿರ್ಮಿಸಿದಂತ ಇನ್ನು ಇತಿಹಾಸ ಆ ರೀತಿ ಇದೆ.
ಹಾಂ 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 ಅದೇ ಹಾಂ ಆ ರೀತಿ ಇದೆ ಅಂತ. ಸುಬ್ರಹ್ಮಣ್ಯದಲ್ಲಿ ನಿರ್ಮಾಣ ಮಾಡಿರುವಂಥ ಬ್ರಹ್ಮರಥದ ಶಿಲ್ಪಿಯೇ ಇಲ್ಲಿ ಇಲ್ಲಿಯ ಬ್ರಹ್ಮರಥವನ್ನು ಕೂಡ ನಿರ್ಮಾಣ ಮಾಡಿರುವಂಥದ್ದು ಅಂತ. ಸಮಯ ಇದ್ದಾಗ ಒಂದ್ಸಲ ಬಂದು ನೋಡಿ, ಒಂದು ಒಳ್ಳೆಯ ಕ್ಷೇತ್ರಕ್ಕೆ ಬಂದಿರುವಂಥ ಖುಷಿ ನಿಮಗೆ ಸಿಗ್ತದೆ, ಮಾನಸಿಕವಾಗಿ ನೆಮ್ಮದಿ ಕೂಡ ಸಿಗ್ತದೆ. ಶರವೂರು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಎಲ್ರಿಗೂ ಧನ್ಯವಾದ. ದೊಡ್ಡ ಪ್ರೀತಿ ಗೌರವವನ್ನು ಕೊಟ್ಟಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ, ಹೇಗೆ ಎಲ್ಲ ವಿಡಿಯೋಗಳಿಗೆ ಭಕ್ತಾಭಿಮಾನಿಗಳು ಬಂಧುಗಳು ಸಹಕಾರ ಕೊಡ್ತೀರಿ, ಈ ವಿಡಿಯೋ ಕೂಡ ಸಹಕಾರವನ್ನು ಕೊಡೋದರ ಮೂಲಕ ಈ ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ನಮ್ಮೆಲ್ಲರ ಪಾತ್ರ ಇದೆ ಅಂತ ನಾವು ಭಾವಿಸಿಕೊಳ್ಳೋಣ. Thank you, ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದ. Thank you.